ಸ್ವಾತಂತ್ರ್ಯ ದಿನಾಚರಣೆ ಹಿನ್ನೆಲೆ ಪ್ರಮುಖ ಹೋಟೆಲ್ಗಳಿಗೆ ನೋಟಿಸ್ ನೀಡಲಾಗಿದೆ. ಭದ್ರತೆಯ ದೃಷ್ಟಿಯಿಂದ ನಗರದ ಹೋಟೆಲ್ಗಳಿಗೆ ನೋಟಿಸ್ ನೀಡಿರುವಂತದ್ದು. ಸ್ವಾತಂತ್ರ್ಯ ದಿನಾಚರಣೆ ವೇಳೆ ಪ್ರತಿ ಬಾರಿ ಕೂಡ ನೋಟಿಸ್ ಅನ್ನ ಕೊಡಲಾಗುತ್ತೆ. ಅದೇ ರೀತಿ ಈ ಬಾರಿಯೂ ಕೂಡ ನೋಟಿಸ್ ಅನ್ನ ಕೊಡಲಾಗಿದೆ. ಹೋಟೆಲ್ಗೆ ಬರುವವರ ಮಾಹಿತಿ ಪಡ್ಕೊಳ್ಬೇಕು ಅಂತ ಈ ನೋಟಿಸ್ನಲ್ಲಿ ಇರುವಂತದ್ದು. ಸ್ವಾತಂತ್ರ್ಯ ದಿನಾಚರಣೆ ಹಿನ್ನೆಲೆ ಪ್ರಮುಖ ಹೋಟೆಲ್ಗಳಿಗೆ ನೋಟಿಸ್ ಕೊಡಲಾಗಿದೆ. ಭದ್ರತೆಯ ದೃಷ್ಟಿಯಲ್ಲಿ ನಗರದ ಹೋಟೆಲ್ಗಳಿಗೆ ನೋಟಿಸ್ ನೀಡಿರುವಂತದ್ದು. ಸ್ವಾತಂತ್ರ್ಯ ದಿನಾಚರಣೆ ವೇಳೆ ಪ್ರತಿ ಬಾರಿಯೂ ಪ್ರತಿ ವರ್ಷನೂ ಕೂಡ ನೋಟಿಸ್ ಅನ್ನ ಕೊಡಲಾಗತ್ತೆ. ಅದೇ ರೀತಿ ಈ ಬಾರಿಯೂ ಕೂಡ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಏನು ಅಂತ ಹೇಳಿದ್ರೆ ಈ ನೋಟಿಸ್ ನಲ್ಲಿ ಪ್ರಮುಖ ವಿಚಾರ, ಹೋಟೆಲ್ಗೆ ಯಾರ್ಯಾರು ಬರ್ತಾರೆ, ಯಾರ್ಯಾರು ಉಳ್ಕೊಳ್ತಾರೆ, ಆ ವ್ಯಕ್ತಿಗೆ ಸಂಬಂಧಪಟ್ಟಂತಹ ಡೀಟೇಲ್ಸ್ ಅನ್ನ ಕಲೆಕ್ಟ್ ಮಾಡ್ಕೊಳ್ಳುವಂಥದ್ದು. ಅನುಮಾನ ಬರುವಂತಹ ವ್ಯಕ್ತಿಗಳೇನಾದ್ರೂ ಕಂಡ್ರೆ police ಠಾಣೆಗೆ ಅವರ ಏನೇನು ಡೀಟೇಲ್ಸ್ ಗಳನ್ನ ಕೊಡುವಂತದ್ದು, ಹಾಗೇನೆ ಠಾಣೆಗೆ ಮಾಹಿತಿಯನ್ನ ರವಾನಿಸಬೇಕು ಅಂತ ಈ ನೋಟಿಸ್ ನಲ್ಲಿ ಕಮಿಷನರ್ ಬಿ ದಯಾನಂದ ಅವರು ಹೇಳಿದ್ದಾರೆ. ಇನ್ನೇನು ಸ್ವತಂತ್ರ ದಿನಾಚರಣೆ ಕೆಲವೇ ದಿನಗಳು ಬಾಕಿ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ನಗರದ ಪ್ರತಿಷ್ಠಿತ ಹೋಟೆಲ್ಗಳಿಗೆ ಭದ್ರತೆಯ ದೃಷ್ಟಿಯಿಂದ ನೋಟಿಸ್ಗಳನ್ನ ತಲುಪುವಂತಹ ಕಾರ್ಯಗಳು ನಡೀತಾ ಇದೆ. ಅಂದ್ರೆ ಸ್ವಾತಂತ್ರ್ಯ ದಿನಾಚರಣೆ ಇನ್ನೇನು ಹತ್ರ ಬರ್ತಾ ಇದೆ ಅನ್ನುವ ಹಾಗೆ ಎಲ್ಲಾ ಪ್ರತಿಷ್ಠಿತ ಹೋಟೆಲ್ಗಳಿಗಾಗಿರಬಹುದು ನೋಟಿಸ್ಗಳನ್ನ ಕೊಡಲಾಗತ್ತೆ. ಯಾಕೆ ಅಂದ್ರೆ
ಅಂತ ಓರ್ವ ವ್ಯಕ್ತಿಯನ್ನ ಬಂಧಿಸಿ 4 ಲಕ್ಷ ಮೌಲ್ಯದ 50 ಗ್ರಾಂ ಚಿನ್ನಾಭರಣಗಳನ್ನ ಮತ್ತು 100 ಗ್ರಾಂ ಬೆಳ್ಳಿ ವಸ್ತುಗಳನ್ನ ವೈಟ್ಫೀಲ್ಡ್ police ಠಾಣೆಯವರು ಪತ್ತೆ ಮಾಡಿದ್ದಾರೆ. ಇದು ಕಳೆದ ತಿಂಗಳು ಅಂದ್ರೆ 31/7ರಂದು ವೈಟ್ಫೀಲ್ಡ್ police ಠಾಣೆಯಲ್ಲಿ ಆಗಿರ್ತಕ್ಕಂತಹ ಪ್ರಕರಣ. ಯಾರೋ ಆರೋಪಿತರು ರಾತ್ರಿ ಅಪಾರ್ಟ್ಮೆಂಟ್ ನ ಹಿಂಭಾಗಿಲಿನ ಮುಖಾಂತರ ಬಂದು ಈ ಕಳ್ಳತನ ಮಾಡಿರ್ತಕ್ಕಂಥದ್ದು ಕಂಡುಬಂದಿದೆ. ಇದರಲ್ಲಿಯೂ ಕೂಡ ಸಿಸಿಟಿವಿ ಆಧಾರದ ಮೇಲೆ 4ನೇ ತಾರೀಕು ಇದೇ ತಿಂಗಳು ಪೊಲೀಸರು ಒಬ್ಬ ವ್ಯಕ್ತಿಯನ್ನು ವಶಕ್ಕೆ ಆತನಿಂದ ಈ ಎಲ್ಲ ಕಳ್ಳತನ ಆಗಿರ್ತಕ್ಕಂತಹ ಪ್ರಾಪರ್ಟಿಗಳನ್ನ ಇಂಟ್ಯಾಕ್ಟ್ ಆಗಿ.